ಹಾಯ್ ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಚು. ಇವತ್ತಿನ ನಮ್ಮ ನೋಟ ರೊಮೇನಿಯಾದ ಕಡೆಗೆ. Romania ಪೂರ್ವ ಯುರೋಪಿನ ಒಂದು ಸುಂದರವಾದಂತಹ ದೇಶ. ಪಶ್ಚಿಮಕ್ಕೆ ಹಂಗೇರಿಯಾ ಮತ್ತು ಸೆರ್ಬಿಯಾ, ಈಶಾನ್ಯಕ್ಕೆ ಯುಕ್ರೇನ್ ಮತ್ತು ಮಾಲ್ಡೀವಾ, ದಕ್ಷಿಣಕ್ಕೆ ಬಲ್ಗೇರಿಯಾ ದೇಶಗಳೊಂದಿಗೆ Romania ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಕಪ್ಪು ಸಮುದ್ರದ ಕಡಲಿನ ಭಾಗವನ್ನು ಸಹ ಈ Romania ಹೊಂದಿದೆ. Romania ರಾಜಧಾನಿ ಬುಚಾರೆಸ್ಟ್. ಬುಚಾರೆಸ್ಟ್ ಅತ್ಯಂತ ಒಂದು ಸುಂದರವಾದಂತಹ ನಗರ ಹಾಗೂ Romania ದೇಶದ ಅತ್ಯಂತ ದೊಡ್ಡ ನಗರ ಇದಾಗಿದೆ. ಇದನ್ನು ಲಿಟಲ್ ಪ್ಯಾರಿಸ್ ಎಂದು ಸಹ ಕರೆಯುತ್ತಾರೆ. ರಾಜಧಾನಿ ಬುಚಾರೆಸ್ಟ್ನಲ್ಲಿರುವ ಪಾರ್ಲಿಮೆಂಟ್ ಪ್ಯಾಲೇಸ್ ವಿಶ್ವದ ಎರಡನೇ ಅತಿದೊಡ್ಡ ಆಡಳಿತ ಕಟ್ಟಡವಾಗಿದೆ. ಇನ್ನು ರೊಮೇನಿಯಾದ ವಿಸ್ತೀರ್ಣ ವಿಚಾರಕ್ಕೆ ಬಂದರೆ, ಈ ದೇಶವು 2,38,301 ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವಂತಹ ಯುರೋಪಿನ 12ನೇ ಅತಿ ದೊಡ್ಡ ದೇಶವಾಗಿದೆ. ಈ ದೇಶದಲ್ಲಿ 47% ಪರ್ವತಗಳು ಕಾಡುಗಳಿಂದಲೇ ಆವೃತವಾಗಿದೆ ಅಂತ ಹೇಳ್ಬೋದು. ಈ ರೊಮೇನಿಯಾದ ಅರ್ಥ ಹುಡ್ಕೊಂಡು ಹೋದರೆ ನಾವು ಹೋಗೋದು ಲ್ಯಾಟಿನ್ ಭಾಷೆಗೆ. ಲ್ಯಾಟಿನ್ ಭಾಷೆಯಲ್ಲಿ Romania ಅಂತ ಹೇಳಿದರೆ ರೋಮನ್ ಸಾಮ್ರಾಜ್ಯದ ನಾಗರಿಕ ಅಂತ ಹೇಳಿ ಅರ್ಥ. Romania ಅರೆ ರಾಷ್ಟ್ರಪತಿ ಆಡಳಿತ ಸಂಘಟಿತ ರಾಷ್ಟ್ರ. 1859ರಲ್ಲಿ ಮಾಲ್ಡೀವಿಯಾ ಮತ್ತು ವಲ್ಲಾಖಿಗಳ ಸಂಘಟನೆಯಿಂದ Romania ಸ್ಥಾಪಿತವಾಯಿತು. ಎರಡನೆಯ ಮಹಾಯುದ್ಧದ ನಂತರ Romania ವಾರ್ಸಾ ಒಪ್ಪಂದದ ಸದಸ್ಯ ರಾಷ್ಟ್ರವಾಯಿತು. ಬಳಿಕ ಅನೇಕ ರಾಜಕೀಯ ಮತ್ತು ಆರ್ಥಿಕ ಸುಧಾರಣೆಗಳ ನಂತರ 2007ರಲ್ಲಿ Romania ಯುರೋಪಿನ ಒಕ್ಕೂಟದ ಸದಸ್ಯವನ್ನು ಪಡೆದುಕೊಳ್ಳುತ್ತೆ. ಈ ದೇಶದ ಕರೆನ್ಸಿಯನ್ನು ರೊಮೇನಿಯನ್ ಲೆವು ಅಂತ ಹೇಳಿ ಕರೀತಾರೆ. ನಮ್ಮ ಇಂಡಿಯನ್ ರುಪಿಗೆ ಒಂದು ರೊಮೇನಿಯನ್ ಲೆವು 18 ರೂಪಾಯಿ 63 ಪೈಸೆಗೆ ಸಮನಾಗಿದೆ. ಸೆಪೆಂಟಾ ಪ್ರದೇಶದಲ್ಲಿರುವಂಥ ಪೆರಿ ಮೊನೋಸ್ಟ್ರಿ ಚರ್ಚ್ ವಿಶ್ವದ ಎರಡನೇ ಅತಿ ಎತ್ತರದ ಮರದ ಚರ್ಚ್ ಆಗಿದೆ. ಈ ಚರ್ಚ್ 78 ಮೀಟರ್ನಷ್ಟು ಎತ್ತರವಾಗಿದೆ. ಪ್ರಕೃತಿ ಎಂಬುದು ಒಂದು ರಹಸ್ಯ ಮೂಟೆ. ಇಲ್ಲಿ ಬಗೆದಷ್ಟು ರಹಸ್ಯಗಳು ಕಾಣಸಿಗುತ್ತವೆ. ಒಮ್ಮೊಮ್ಮೆ ನಾವು ಊಹೆ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ಕೂಡ ಪ್ರಕೃತಿ ತನ್ನ ಒಡಲಿನಲ್ಲಿ ಬಚ್ಚಿಟ್ಟುಕೊಂಡಿರುತ್ತೆ. ಹೌದು, ಕಲ್ಲುಗಳು ಚಲಿಸುತ್ತವೆ ಅನ್ನೋದನ್ನು ನೀವೆಲ್ಲಾದರೂ ಕೇಳಿದ್ದೀರಾ? ಕಲ್ಲುಗಳು ಬೆಳೆಯುತ್ತವೆ ಇದೆಲ್ಲಾದರೂ ನೋಡಿದ್ದೀರಾ? ಈ ಕಲ್ಲುಗಳ ಲೋಕ ಇರುವುದು ಕೊಸೆಸ್ತಾ ಎಂಬ ಗ್ರಾಮದಲ್ಲಿ. ರೊಮೇನಿಯಾದ ಕೊಸೆಸ್ತಾ ಗ್ರಾಮದಲ್ಲಿ ಈ ನಿಗೂಢ ಕಲ್ಲುಗಳು ಇದೆ. ಒಂದಲ್ಲ ಎರಡಲ್ಲ, ಆಕಾರ ಬದಲಿಸುವ ಕಲ್ಲು, ಬೆಳೆಯುವ ಕಲ್ಲು, ಎಲ್ಲ ರೀತಿಯ ಕಲ್ಲುಗಳನ್ನು ಈ ಗ್ರಾಮದಲ್ಲಿ ನಾವು ನೋಡ್ಬೋದು.
ಮಿಸ್ಟ್ರಿ ಸ್ಟೋನ್ ಅಂತ ಹೇಳಿ ಕರೀತಾರೆ. ಯಾಕಂದರೆ ಇಲ್ಲಿ ಅತಿ ವೇಗವಾಗಿ ಕಲ್ಲುಗಳು ಬೆಳೆಯುತ್ತೆ. ಈ ಹಳ್ಳಿಯ ಜನರು ಹೇಳುವ ಪ್ರಕಾರ ನೀರಿನ ಸಂಪರ್ಕಕ್ಕೆ ಬಂದಾಗ ಮಾತ್ರ ತನ್ನ ಆಕಾರವನ್ನು ಈ ಕಲ್ಲುಗಳು ಬದಲಾಯಿಸುತ್ತೆ. ಮಳೆಗಾಲದ ಸಂದರ್ಭದಲ್ಲಿ ಈ ಕಲ್ಲುಗಳು ಹೆಚ್ಚಾಗಿ ದೊಡ್ಡ ಆಕಾರವನ್ನು ಪಡೆಯುತ್ತೆ. ಲಕ್ಷಾಂತರ ವರ್ಷಗಳ ಹಿಂದೆ ನಡೆದ ಭೂಕಂಪದ ಸಂದರ್ಭದಲ್ಲಿ ಈ ಕಲ್ಲುಗಳು ಸೃಷ್ಟಿಯಾಗಿರ್ತವೆ. ಇನ್ನು ವಿಜ್ಞಾನಿಗಳು ಹೇಳುವ ಪ್ರಕಾರ ಈ ಕಲ್ಲುಗಳಲ್ಲಿರುವ ಖನಿಜಾಂಶಗಳು, ಉಪ್ಪಿನ ಪ್ರಮಾಣವು ನೀರಿನಿಂದ ವೇಗವಾಗಿ ಹೆಚ್ಚಾಗುತ್ತಿದ್ದು ಇದೇ ಕಲ್ಲಿನ ಬೆಳವಣಿಗೆಗೆ ಕಾರಣ ಹಾಗೂ ಕಲ್ಲಿನ ಚಲನೆಗೆ ತಾಪಮಾನದ ಏರಿಳಿತವೇ ಕಾರಣ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ.
ಅದೇನೇ ಆಗಲಿ, ಪ್ರವಾಸಿಗರಿಗಂತೂ ಇದೊಂದು ಕುತೂಹಲಕಾರಿ ಸ್ಥಳ.
ಇನ್ನು ನೊಬೆಲ್ ಪುರಸ್ಕೃತರ ವಿಷಯಕ್ಕೆ ಬಂದರೆ 1974, 1986, 2009 ಹಾಗೂ 2014ರಲ್ಲಿ
ಒಟ್ಟು 4 ನೊಬೆಲ್ ಪುರಸ್ಕೃತರನ್ನು ಈ Romania ದೇಶ ಹೊಂದಿದೆ.
ಸಲಿನಾ ತುರ್ಡಾ 2000 ವರ್ಷಗಳಿಗಿಂತ ಅಧಿಕ ಇತಿಹಾಸನ ಹೊಂದಿರುವಂತಹ ಹಾಗೂ ಸಂರಕ್ಷಿಸಲ್ಪಟ್ಟಂತಹ ಗ್ಯಾಲರಿಗಳಲ್ಲಿ ಇದು ಒಂದು. ವಿಶ್ವದ ಅತಿ ದೊಡ್ಡ ಉಪ್ಪಿನ ಗಣಿ ಹಾಗೂ ವಸ್ತು ಸಂಗ್ರಹಾಲಯ ಇದಾಗಿದೆ. ಡ್ಯಾನ್ಯೂಬ್ ಕೋಲ್ಡ್ರನ್ಸ್ Romania ಹಾಗೂ ಸೆರ್ಬಿಯಾ ಗಡಿಯ ನಡುವೆ ಹರಿಯುವ ನದಿಯಾಗಿದೆ. ಬಂಡೆ ಮೇಲೆ ಕೆತ್ತಿರುವಂತಹ ರಾಜ ಡೆಸೆಬಲೆಸ್ನ ಕೆತ್ತನೆ ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಈ ಶಿಲ್ಪವು 55 ಮೀಟರ್ ಎತ್ತರ ಹಾಗೂ 25 ಮೀಟರ್ ಅಗಲವಾಗಿದೆ. ರಾಜಧಾನಿ ಬುಚಾರೆಸ್ಟ್ನಲ್ಲಿರುವಂತಹ Bucharest North railway station. Railway ವ್ಯವಸ್ಥೆಯಲ್ಲಿ ವಿಶ್ವದಲ್ಲೇ 23ನೇ ಅತಿ ದೊಡ್ಡ ರೈಲ್ವೆ ವ್ಯವಸ್ಥೆಯನ್ನು ನಾವು ಈ ದೇಶದಲ್ಲಿ ಕಾಣ್ಬೋದು. ಇಂಟರ್ನೆಟ್ ಹಿಸ್ಟ್ರಿಯಲ್ಲಿ Romania ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸಿದೆ. ಆವ್ರೇಜ್ ಡೌನ್ಲೋಡ್ ಇಂಟರ್ನೆಟ್ ಸ್ಪೀಡ್ 238.22
MB per ಸೆಕೆಂಡನ್ನು ಹೊಂದಿದೆ. ನಮ್ಮ ದೇಶ ಇಂಡಿಯಾದಲ್ಲಿ ಆವ್ರೇಜ್ ಡೌನ್ಲೋಡ್ ಇಂಟರ್ನೆಟ್ ಸ್ಪೀಡ್ 100.78 MB per ಸೆಕೆಂಡನ್ನು ಹೊಂದಿದೆ. ಇದಕ್ಕೆ ಹೋಲಿಸ್ಕೊಂಡ್ರೆ ಭಾರತ ಮತ್ತು Romania ನಡುವೆ ದುಪ್ಪಟ್ಟು ಅಂತರವನ್ನು ನಾವಿಲ್ಲಿ ಕಾಣ್ಬೋದಾಗಿದೆ.
ಇದಿಷ್ಟು ರೊಮೇನಿಯಾದ ಮಾಹಿತಿಯಾಗಿತ್ತು. ಇದೇ ರೀತಿ ಇನ್ನೂ ವಿಶಿಷ್ಟ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.